Lok Sabha ರಣರಂಗಕ್ಕೆ ಕಮಲ ಪಾಳಯ ಸಕಲ ತಯಾರಿಯನ್ನ ನಡೆಸಿದೆ. ಬೆಂಗಳೂರಲ್ಲಿ BJP ಮೊದಲ ಹಂತದ ಚಿಂತನಾ ಬೈಠಕ್. ಅಸಮಾಧಾನಿತ ನಾಯಕರ ಮುನಿಸು ಶಮನಕ್ಕೆ BJP ಮುಂದಾಗಿದೆ. Loksabha ರಣರಂಗಕ್ಕೆ ಕಮಲ ಪಾಳಯ ಸಕಲ ತಯಾರಿಯನ್ನ ನಡೆಸ್ತಾ ಇದೆ. ಬೆಂಗಳೂರಿನಲ್ಲಿ BJP ಮೊದಲ ಹಂತದ ಚಿಂತನಾ ಬೈಠಕ್. ಅಸಮಾಧಾನಿತ ನಾಯಕರ ಮುನಿಸು ಶಮನಕ್ಕೆ BJP ಈಗ ಮುಂದಾಗಿದೆ. BJP ಉಸ್ತುವಾರಿ ಅರುಣ್ ಸಿಂಗ್ ನೇತೃತ್ವದಲ್ಲಿ ಚಿಂತನಾ ಶಿಬಿರ. BJPಯಲ್ಲಿ ಈಗ ಅಸಮಾಧಾನಿತ ನಾಯಕರೇ ಟಾರ್ಗೆಟ್. ದಳಪತಿಗಳಿಗೆ ಸ್ನೇಹ ಹಸ್ತ, ಅಸಮಾಧಾನಿತರಿಗೆ ಅಭಯ ಹಸ್ತ. ವಿಜಯೇಂದ್ರ ಬೊಮ್ಮಾಯಿ, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಸಿಟಿ ರವಿ, ಅಶ್ವಥ್ ನಾರಾಯಣ್ ಸೇರಿದಂತೆ ಹಲವು ನಾಯಕರು ಭಾಗಿಯಾಗಿದ್ದಾರೆ. ವಿಧಾನಸಭಾ ಚುನಾವಣೆಯಲ್ಲಿ ಆದಂತಹ ತಪ್ಪೇನಿದೆ ಅದು ಮರುಕಳಿಸದಂತೆ ಎಚ್ಚರಿಕೆಯ ಹೆಜ್ಜೆಯನ್ನ BJP ಇಡ್ತಾ ಇದೆ. ತಳಮಟ್ಟದಿಂದ ಪಕ್ಷ ಸಂಘಟನೆ ಮಾಡಬೇಕು, ಜೊತೆಗೆ ಪಕ್ಷದಲ್ಲಿ ಈಗಾಗಲೇ ಮುನಿಸ್ಕೊಂಡವರಿಗೆ ಸಮಾಧಾನ ಪಡಿಸುವಂತಹ ಕೆಲಸ ಆಗಬೇಕಾಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರವಿ ಶಿವರಾಮ್, ಸಂಪರ್ಕದಲ್ಲಿದ್ದಾರೆ. ರವಿ ಶಿವರಾಮ್, Loksabha ಚುನಾವಣೆ ಹತ್ರ ಬರ್ತಾ ಇದೆ. ಈಗ BJP ಮೊದಲ ಹಂತದ ಚಿಂತನಾ ಬೈಠಕ್ ಏನ್ ನಡೀತು, ಹಲವು ನಾಯಕರು ಇದರಲ್ಲಿ ಭಾಗಿಯಾಗಿದ್ರು. ಸೊ ಯಾವೆಲ್ಲ ವಿಚಾರದ ಮೇಲೆ ಇಲ್ಲಿ ನಾಯಕರು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಾರೆ? ಕಳೆದ ಬಾರಿ ಚುನಾವಣೆಯಲ್ಲಿ ಆದ ತಪ್ಪು ಮರುಕಳಿಸಬಾರದು ಅಂತ ಫುಲ್ ಅಲರ್ಟ್ ಆಗಿದ್ದಾರೆ.
ಶ್ವೇತಾ, ಇವತ್ತು ಬೆಂಗಳೂರಿನ ಹೊರವಲಯದಲ್ಲಿರುವಂಥ ಖಾಸಗಿ ರೆಸಾರ್ಟ್ನಲ್ಲಿ BJP ನಾಯಕರುಗಳು ಮೀಟಿಂಗ್ ಅನ್ನು ಶುರು ಮಾಡಿದ್ದಾರೆ. ಮೀಟಿಂಗ್ನಲ್ಲಿ ಅರುಣ್ ಸಿಂಗ್ ಇರಬಹುದು, ಯಡಿಯೂರಪ್ಪ ಇರಬಹುದು, ಸಿಟಿ ರವಿ ಸೇರಿದಂತೆ ಕೋರ್ ಕಮಿಟಿಯ ಪ್ರಮುಖ ಸದಸ್ಯರೆಲ್ಲರೂ ಕೂಡ ಇವತ್ತಿನ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಉದ್ದೇಶ ಇಷ್ಟೇ, loksabha ಚುನಾವಣೆಯ ತಯಾರಿಯನ್ನು ಹೇಗೆ ಆರಂಭಿಸಬೇಕು, ಯಾವ ಅಂದರೆ ತಳಮಟ್ಟದಿಂದ ಹೇಗೆ ಕಾರ್ಯಕರ್ತರನ್ನ ಸಂಘಟಿಸಬೇಕು ಎನ್ನುವ ಕುರಿತಾಗಿ ಇವತ್ತಿನ ಸಭೆಯಲ್ಲಿ ಚರ್ಚೆಯನ್ನು ಮಾಡಲಾಗತ್ತೆ. ನಾಡಿದ್ದು ಮತ್ತು 2 ದಿನಗಳ ಕಾಲ loksabha ಚುನಾವಣೆಗೆ ಸಂಬಂಧಪಟ್ಟಂತೆ ಮಂಡಲ ಅಧ್ಯಕ್ಷರಿರಬಹುದು, ಜಿಲ್ಲಾಧ್ಯಕ್ಷರಿರಬಹುದು, ಇವರೆಲ್ಲರನ್ನ ಕೂಡ ಕ್ಷೇತ್ರವಾರು ಕರೆದು loksabha ಚುನಾವಣೆಯಲ್ಲಿ ಆಕಾಂಕ್ಷಿತರು ಯಾರಿದ್ದಾರೆ, ಹಾಲಿ ಸಂಸದರುಗಳಿದ್ದವರಿಗೆ ಟಿಕೆಟ್ ಕೊಡಬೇಕೋ ಕೊಡಬಾರ್ದು ಅನ್ನೋದನ್ನ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ಆದರೂ ಕೂಡ ಕೇಂದ್ರಕ್ಕೆ ಪಟ್ಟಿಯನ್ನು ಕಳುಹಿಸುವಾಗ ಗ್ರೌಂಡ್ ಲೆವೆಲಲ್ಲಿ ಕಾರ್ಯಕರ್ತರ ಮನದಿಂಗಿತ ಯಾವ ರೀತಿ ಇದೆ, ಹಾಗೆಯೇ ಯಾರಿಗೆ ಟಿಕೆಟ್ ಅನ್ನು ಕೊಡಬಹುದು ಮತ್ತು ಆಕಾಂಕ್ಷಿತರ ಪಟ್ಟಿ ಎಷ್ಟಿದೆ ಅನ್ನೋದನ್ನು ತೆಗೆದುಕೊಳ್ಳುವ ನಿಟ್ಟಿನಲ್ಲಿ ನಾಡಿದ್ದು ಮತ್ತೊಂದು ಸಭೆಯನ್ನು ಕರೆಯಲಾಗಿದೆ. ಆ ಸಭೆಯಲ್ಲಿ ಜಿಲ್ಲಾ ಮಟ್ಟದ ಅಧ್ಯಕ್ಷರಿರಬಹುದು, ಮಂಡಲ ಅಧ್ಯಕ್ಷರು ಕೂಡ ಭಾಗಿಯಾಗ್ತಾರೆ. ವಿಧಾನಸಭಾ ಚುನಾವಣೆಗೆ ಆದಂತಹ ಅನೇಕ ತಪ್ಪುಗಳಿಂದಾಗಿ BJP ಕೇವಲ 66 ಸ್ಥಾನಗಳಿಗೆ ತೃಪ್ತಿಯನ್ನು ಪಟ್ಟುಕೊಂಡಿತ್ತು. ಆಗ ಟಿಕೆಟ್ ಕೊಡುವ ಪ್ರಕ್ರಿಯೆಯ ಬಗ್ಗೆ ಅನೇಕ ನಾಯಕರುಗಳಿಗೆ ಬೇಸರ ಆಗಿತ್ತು. ಅದು ಯಡಿಯೂರಪ್ಪನವರ ಆದಿಯಾಗಿ ಈ ಟಿಕೆಟ್ ಹಂಚಿಕೆಯಲ್ಲಿ ಆದಂತಹ ಅನೇಕ ಗೊಂದಲಗಳಿಂದಾಗಿ BJP ಈ ಸ್ಥಿತಿಗೆ ಬಂತು ಹೇಳುವಂಥ ಚರ್ಚೆಗಳು ಕೂಡ ಪಾರ್ಟಿ ವಲಯದಲ್ಲಿ ಆಗಿದ್ವು.
ಯಾವಾಗ ಟಿಕೆಟ್ ಅನ್ನು ಕೊಡಬೇಕಿತ್ತು ಅಥವಾ ಚುನಾವಣೆಗೆ ಬಹಳ ಹತ್ತಿರ ಇರುವಂತಹ ಸಂದರ್ಭದಲ್ಲಿ ಘೋಷಣೆ ಮಾಡಿದ್ದಿರಬಹುದು. ಇದೆಲ್ಲವೂ ಕೂಡ BJPಗೆ ಸೋಲೋದಕ್ಕೆ ಪ್ರಮುಖವಾದ ವಿಚಾರಗಳಲ್ಲಿ ಅನೇಕ ಸಂಗತಿಗಳಲ್ಲಿ ಇದು ಕೂಡ ಒಂದಾಗಿದ್ವು. ಈ ಕಾರಣಗಳಿಗೋಸ್ಕರ loksabha ಯಲ್ಲಿ ಆ ತಪ್ಪುಗಳಾಗಬಾರ್ದು ಎನ್ನುವ ನಿಟ್ಟಿನಲ್ಲಿ ಈಗ BJP ಎಚ್ಚೆತ್ತುಕೊಂಡಿದೆ. loksabha ಚುನಾವಣೆ ಅಂತ ಹೇಳಿದಾಗ ಸಹಜವಾಗಿ ನರೇಂದ್ರ ಮೋದಿ ಅವರ ಹೆಸರಲ್ಲಿ ನಡೆಯುತ್ತೆ. ಆ ನರೇಂದ್ರ ಮೋದಿ ಅವರ ಹೆಸರಿನಲ್ಲಿ ಯಾರೇ ಕೂಡ ನಿಂತರು ಗೆಲ್ಲಬಹುದು ಎನ್ನುವಂಥ ವಿಶ್ವಾಸವನ್ನ ಪಾರ್ಟಿಯ BJP ನಾಯಕರುಗಳಾಗಿ ಯೋಚನೆಯನ್ನ ಮಾಡಿರ್ತಾರೆ. ಹೀಗಾಗಿ ಈಗ ಹಾಲಿ ಸಂಸದಿದ್ರು ಕೂಡ ಅನೇಕ ಕ್ಷೇತ್ರಗಳಲ್ಲಿ ಅನೇಕ ಆಕಾಂಕ್ಷಿತರಿದ್ದಾರೆ. ನಾವು ಗೆಲ್ಲಬಹುದು ಅಥವಾ ವಿಧಾನಸಭಾ ಚುನಾವಣೆಯಲ್ಲಿ ಸೋಲಾದವರಿಗೆ ನಾವು ಟಿಕೆಟ್ ಅನ್ನು ಪಡೆದುಕೊಳ್ಳಬಹುದು ಅನ್ನುವಂಥ ಕಸರತ್ತುಗಳು ಅನೇಕ ಮಾಜಿ ಶಾಸಕರುಗಳು ಕೂಡ ಮಾಡ್ತಾ ಇದ್ದಾರೆ.
Okay,
ಆದರೆ ಹೈಕಮಾಂಡ್ ನಿಲುವು ಏನಾಗಿದೆ ಮತ್ತು ಕೇಂದ್ರ ನಾಯಕರು ಯಾವ ನಿಟ್ಟಿನಲ್ಲಿ ಯೋಚನೆಯನ್ನ ಮಾಡ್ತಾ ಇದ್ದಾರೆ ಹೇಳೋದರ ಜೊತೆ ಜೊತೆಗೆ ಕಾರ್ಯಕರ್ತರು ಏನನ್ನ ಬಯಸ್ತಾ ಇದ್ದಾರೆ ಹೇಳೋದನ್ನು ತಿಳ್ಕೊಳ್ಳೋದಕ್ಕೆ ಈ ಒಂದು ಸಭೆ ಸಮಾರಂಭಗಳನ್ನ ಮಾಡೋದಕ್ಕೆ BJP ತೀರ್ಮಾನವನ್ನ ಮಾಡಿದೆ.
yes,
ನಾಡಿದ್ದು loksabha ಚುನಾವಣೆ ಟಿಕೆಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಒಂದು ಅಭಿಪ್ರಾಯವನ್ನು ಕೂಡ ನಾಡಿದ್ದು ಪಡೆಯಲಿದೆ ರಾಜ್ಯ BJP. Shweta.
Yes, thank you Ravi Shivaram.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.